ಜೈ ಗಣೇಶ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಆ, ನಾನ್ ಬಂದ್ಮೇಲೆ ಯಾರಿಗೋ ಲಕ್ಕಿ ಡ್ರಾ ಮಾಡ್ಸಿದ್ರಿ, ಆದ್ರೆ ಇಲ್ಲಿ ಬಂದ್ಮೇಲೆ ನನಗ್ ಲಕ್ ಶುರು ಆಗ್ಲಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ ನಾನು. ಯಾಕೆ ಅಂದ್ರೆ ಸಿ ನಮಗೆ ನನ್ನ ತಂದೆ ಹತ್ರ ನಾನು ಪ್ರತಿ ಸತಿ thanks ಹೇಳಕ್ ಇಷ್ಟಪಡ್ತೀನಿ ಈ ತರ ಒಂದು ಪರದೆ ಸಿಕ್ತಾಗ. ಯಾಕೆ ಅಂತ ಹೇಳ್ತೀನಿ, ಒಂದು ದೊಡ್ಡ ಬಹುಮಾನ ಒಬ್ಬ ತಂದೆ ಒಬ್ಬ ಮಗನು ಕೊಡಕ್ಕಾಗತ್ತೆ ಅಂದ್ರೆ ಅದನ್ನ ಅವ್ರ ಹೆಸರನ್ನ ನಮ್ ಹೆಸರು ಸೇರಿಸ್ಕೋತೀವಲ್ಲ, ಅದ್ರ ತರ ಒಂದು ದೊಡ್ಡ ಗಿಫ್ಟ್ ಒಬ್ಬ ತಂದೆ ಅಥವಾ ಒಬ್ಬ ಮಗನಾಗಿ ನಾವ್ ಏನು ಕೇಳಕ್ಕಾಗಲ್ಲ. ಬಟ್ ಒಬ್ಬ ತಂದೆಯಾಗಿ ನಾನ್ ಇದೇ ಫಸ್ಟ್ ಟೈಮ್ ಈ ರೋಡ್ ಒಳಗಡೆ ಬರ್ತಾ ಇರೋದು. ಬಟ್ ಇಷ್ಟು ಜನ ಇಷ್ಟು ಪ್ರೀತಿ ಅವ್ರ ಮೇಲೆ ಇಟ್ಟಿದ್ದೀರಾ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನಾವು ಬರೀ ಕೇಳಿರ್ತೀವಿ ಅಷ್ಟೇ. ಬಟ್ ಅವ್ರ ಮಗನಾಗಿ ನಾನು ಇಲ್ಲಿ ಬಂದಾಗ ಒಂದು ದೇವರಿಗೆ ಒಂದು ಉಂಡಿಯಲ್ಲಿ ಒಂದು ಕಾಸು ಹಾಕ್ಬೇಕಾದ್ರೂ ನೀವೇ ನನಗೆ ಕೊಟ್ರಿ. ಅದು ನೀವು ಅವ್ರ ಮೇಲೆ ಇಟ್ಟಿರೋ ಪ್ರೀತಿ. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳಕ್ ಇಷ್ಟಪಡ್ತೀನಿ. ಈ ಗಿಫ್ಟ್ ನನಗೆ ಕೊಟ್ಟಿರೋದು ನಮ್ಮ ತಂದೆ, ಅದಕ್ಕೆ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಈ ಪ್ರೀತಿ ಅನ್ನೋದು ಅಷ್ಟೇ ಅಲ್ವಾ ಸರ್, ನಾವ್ ಎಲ್ಲೇ ಇರ್ತೀವಿ, ಹೇಗೆ ಇರ್ತೀವಿ, ಚೆನ್ನಾಗಿರ್ಬೇಕು ಅಂತ ಆಶಿಸ್ತಾ ಇರೋದು ನೀವು. ಸೊ ಅದಕ್ಕೆ ನಾನ್ ಚಿರಋಣಿಯಾಗಿರ್ಬೇಕು. ಸೊ ನಿಮಗೆ, ನಿಮ್ ತಂದೆಗೆ, ಪ್ರತಿಯೊಬ್ಬರಿಗೂ ಇಲ್ಲಿ ಯಾರ್ಯಾರು ಇದ್ದೀರಾ, ಈ ಊರಿನ ಜನಕ್ಕೆ, ಈ ವೇದಿಕೆಯನ್ನ ರೆಡಿ ಮಾಡಿರುವಂತ ಎಲ್ಲಾ ಹುಡುಗರಿಗೆ ನನ್ನ ಕಡೆಯಿಂದ thank you. ನನ್ನ ಕಡೆಯಿಂದ ಏನಾದ್ರೂ ತೊಂದರೆ ಆಗಿದ್ರೆ ಸಾರಿ. ಸೊ ನಾನ್ ನನ್ನ ಸಿನಿಮಾ ಪ್ರಚಾರಕ್ಕೆ ಬಂದಿಲ್ಲ, ನಾನು ನನ್ನ ಮನೆ ಫಂಕ್ಷನ್ ಬಂದಿದ್ದೀನಿ. ನನ್ನ ಮನೆ ಫಂಕ್ಷನ್ ಬಂದು ನನ್ನ ಮನೆ ಫಂಕ್ಷನ್ ನೋಡಿ ಅಲ್ಲಿಂದ ಹೋಗ್ತಾ ಇದ್ದೀನಿ ಅಷ್ಟೇ. ನನ್ನ ಸಿನಿಮಾ ಟೀಸರ್ ಹಾಕಿ ಎರಡ್ ಸತಿ ಹಾಕಿದ್ರೆ ನಾನು ರಿಕ್ವೆಸ್ಟ್ ಮಾಡಿಲ್ಲ, ಅದು ಅವ್ರಿಗೆ ಅವ್ರ ತಮ್ಮನ ಮೇಲೆ ಇಟ್ಟಿರುವಂತ ಪ್ರೀತಿ ಅವ್ರಿಗೆ. ತುಂಬಾ ಖುಷಿ ಆಯ್ತು ಸರ್. ನೀವು ನಿಮ್ ಹುಡುಗರು ಪ್ರತಿಯೊಬ್ಬರಿಗೂ ಹೇಳಕ್ ಇಷ್ಟಪಡ್ತೀನಿ. Thank you, thank you, thank you very very much. Thank you.
ಆಮೇಲೆ ಆಮೇಲೆ ನೀವು ಬಾಸು ಬಾಸು ಅಂದ್ರಿ. ರವಿ ಸರ್ ನಿಮ್ ಬಾಸು, ನಾನು ಅವ್ರ ಮಗ ಅಷ್ಟೇ. ಪ್ಲೀಸ್ ಬಾಸ್ ಅಲ್ಲ ಕರಿಬೇಡಿ. ನನಗೆ ನನಗೆ ನೀವು ಬಾ ಅಂದ ತಕ್ಷಣ ನಾನು ಏನ್ ಹೇಳಿದೆ, ನೀವು ಇನ್ವಿಟೇಷನ್ ಕಳಿಸ್ಬಿಡಿ ಸರ್, ನಾನು ಬರ್ತೀನಿ ಅಂತ. ಅವಾಗ್ಲೂ ಭಯ ಆಗ್ಲಿಲ್ಲ. ನೀವು ಬಾಸ್ ಅಂದ ತಕ್ಷಣ ಭಯ ಆಗೋಯ್ತು ನನಗೆ. ಬೇಡ, ನಾನು ಬ್ರದರ್ ಅಂತ ಕರೀರಿ, ಇಲ್ಲ ವಿಕ್ಕಿ ಅಂತ ಕರೀರಿ. ನಮ್ಮ ಮನೇಲಿ ಎಲ್ರು ವಿಕ್ಕಿ ಅಂತ ಕರೀತಾರೆ. ಇಲ್ಲಿರುವಂತ ಪ್ರತಿಯೊಬ್ರು ಹೇಳ್ತೀನಿ, ನನಗೆ ವಿಕ್ಕಿ ಅಂತ ಕರೀರಿ, ಅದು ನನಗೆ ಇನ್ನೂ ಇಷ್ಟ ಅಷ್ಟೇ. ಇಲ್ಲ ಡೈಲಾಗ್ ಅಂತೀರಾ, ನನ್ನ ಸಿನಿಮಾ ಡೈಲಾಗ್ ಇದು, ನನ್ನ ರಿಯಲ್ ಲೈಫ್ ಡೈಲಾಗ್ ಇಲ್ಲ, ಇದು ಸಿನಿಮಾ ಡೈಲಾಗು. ಪ್ರತಿಯೊಬ್ಬ ಹುಡುಗನಿಗೂ ಸೇರತ್ತೆ ಈ ಡೈಲಾಗು. ರೀಸೆಂಟ್ ಆಗಿ ಎಲ್ಲಾ ಕಡೆ ಇದನ್ನ ಹೇಳ್ಕೊಂಡು ಬರ್ತಾ ಇದ್ದೀನಿ. ನಾನ್ ಯಾರ ಮಗ ಅಂತ ಗೊತ್ತು, ಆದ್ರೆ ನಾನ್ ಎಂತ ನನ್ ಮಗ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಸಿನಿಮಾ ಡೈಲಾಗು. ನನಗೆ ರಿಲೇಟ್ ಮಾಡ್ಕೋತೀರಾ, ಮಾಡ್ಕೊಳ್ಳಿ, ನನಗೆ ಬೇಜಾರಿಲ್ಲ. ಇಲ್ಲಿರುವಂತ ಪ್ರತಿಯೊಬ್ಬರಿಗೂ ಒಂದೇ ಒಂದು ಮೇಜರ್ ಎಲ್ಲ ಲೇಡೀಸ್ ಹೇಳ್ಬಿಡ್ತೀನಿ, ನಮ್ ತಂದೆನ ನನ್ನ ಹತ್ರ ಹುಡುಕ್ಬೇಡಿ, ಆ ಕಳೆ ನನ್ನಲ್ಲಿ ಇಲ್ಲ. ಅದು ಬರೀ ರವಿಚಂದ್ರನ್ ಅವ್ರಿಗೆ ಮಾತ್ರ. ಮ್ಯಾಕ್ಸಿಮಮ್ ಅವ್ರ ಹತ್ರ ನನ್ನಲ್ಲಿ ಏನಿದೆ ಅಂದ್ರೆ ಈ ಎರಡು ಬಟನ್ ಬಿಚ್ಚೋದು ಅಷ್ಟೇ. ಅವ್ರ ಕಲರ್ ಇಲ್ಲ, ಅವ್ರ ತರ ಮಾತಾಡಕ್ಕಾಗಲ್ಲ, ಅವ್ರ ತರ ರೊಮ್ಯಾನ್ಸ್ ಮಾಡಕ್ಕಾಗಲ್ಲ, ಅವ್ರ ತರ ಸಿನಿಮಾ ಮಾಡಕ್ಕಾಗಲ್ಲ, ಅವ್ರ ತರ ಇನ್ನೊಬ್ಬ ಹುಟ್ಟಕ್ಕೆ ಯಾವ ಕೈಲೂ ಆಗಲ್ಲ ಅದು. ಯಾಕಂದ್ರೆ ತುಂಬಾ ಲೇಡೀಸ್ ಇದ್ದೀರಾ, ನನ್ನ ಪ್ರಕಾರ ಮ್ಯಾಕ್ಸಿಮಮ್ ಎಲ್ಲ ರವಿ ಸರ್ ನಾ ರವಿ ಸರ್ ಫ್ಯಾನ್ಸೇ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಸೌಂಡ್ ಬರ್ತಾ ಇಲ್ಲ, ಬಟ್ ಅವರೇ ಅನ್ಕೊಂಡಿದ್ದೀನಿ. ನನ್ನನ್ನ ಅವರನ್ನ ನನ್ನ ಹತ್ರ ಹುಡುಕ್ಬೇಡಿ ಅಂತ ಇವತ್ತೇ ಹೇಳ್ಬಿಡ್ತೇನೆ. ಬಟ್ ನಿಮ್ಮ ಆಶೀರ್ವಾದ ಇಷ್ಟು ಕೊಡಿ ನನಗೆ ಸಾಕು, ನಾನು ಅಷ್ಟರಲ್ಲಿ ಬೆಳಿತೀನಿ, ನಿಮ್ಮನ್ನ ಎಂಟರ್ಟೈನ್ ಮಾಡ್ತೀನಿ ಅಂತ ಒಂದು ಪ್ರಾಮಿಸ್ ಮಾಡಿ ಈ ವೇದಿಕೆಯನ್ನು ಬಿಟ್ಟು ಹೋಗ್ತೀನಿ. Thank you, thank you, thank you very much.
ಹಸಿವಿನ ಗ್ರಾಮದ ಪರವಾಗಿ ಈ ಗಿಫ್ಟ್ ಎಲ್ಲರೂ ಇಲ್ಲಿ ಇಟ್ಕೊಳ್ಳಿ. ಏನು ನಿಂತ್ಕೊಳ್ಳಿ, ಒಂದು ಫೋಟೋ.
ಇಲ್ಲ, ಈ ತರ ಗಿಫ್ಟ್ ನ ಈ ತರ ಹಿಡ್ಕೊಂಡ್ರೆ ಸಾಕಾಗಲ್ಲ.
ಇಲ್ಲ, ಒಂದೇ ನಿಮಿಷ, ಈ ಫೋಟೋ ಬಗ್ಗೆ ಮಾತಾಡ್ಬಿಡ್ತೀನಿ ಸ್ವಲ್ಪ, ಒಂದೆರಡು ಮಾತು ಅಷ್ಟೇ. ಈ ಸಿನಿಮಾ ಬಗ್ಗೆ ನಾನು ಪ್ರಚಾರ ಮಾಡಕ್ ಬರ್ಲಿಲ್ಲ, ಆದ್ರೆ ಈ ಸಿನಿಮಾಗೆ ನನ್ನ ಫ್ಯಾಮಿಲಿನ ಹೊರತುಪಡಿಸಿ ಮಾತಾಡ್ತಾ ಇದ್ದೀನಿ. ಒಂದೇ ನಿಮಿಷ, ಪ್ರೀತಿ ಗೊತ್ತಾಯ್ತು. ದರ್ಶನ್ ಸರ್ ತರ ನನಗೆ ಯಾರು ಹೆಲ್ಪ್ ಮಾಡಿಲ್ಲ ಈ ಸಿನಿಮಾಗೆ. ನಾನು ತುಂಬಾ ಮಾತಾಡಿರೋದು ನಮ್ಮ ಸಿನಿಮಾ ವಿಚಾರವಾಗಿ, ಎಸ್ಪೆಷಲಿ ಮುದ್ದೋಲ್ ಸಿನಿಮಾ ವಿಚಾರವಾಗಿ. ನಾನು ನನ್ನ ಫ್ಯಾಮಿಲಿಗೆ ಎಷ್ಟು ಪ್ರಾಮಿಸ್ ಮಾಡಿದ್ದೀನಿ, ಈ ಸಿನಿಮಾನ ಎಷ್ಟು ಚೆನ್ನಾಗಿ ಮಾಡ್ತೀನಿ. ನಾನು ಪ್ರತಿ ಕಡೆ ಹೋದಾಗ ಏನಂದ್ರೆ ನಮ್ಗೆ ಅರ್ಹತೆ ಇರಬೇಕು. ಇವಾಗ ನೀವ್ ಯಾರೇ ಇದ್ರು ಒಂದು ಇನ್ನೂರು ರೂಪಾಯಿ ಕೊಟ್ಟು ಒಂದು ಸಿನಿಮಾ ಹೋಗಿ ನೋಡ್ತೀರಾ ಅಂದ್ರೆ ನಿಮಗೂ ಏನಂದ್ರೆ ನಮ್ಗೆ ವರ್ತ್ ಅನ್ನಿಸ್ಬೇಕು ನಮಗೆ. ನನಗೆ ಅದ್ರ ಮೇಲೆ ತುಂಬಾ ಒಂದು ಗೌರವ ಜಾಸ್ತಿ ಇದೆ. ಇನ್ನೂರು ರೂಪಾಯಿ ಮೇಲೆ ತುಂಬಾ ಗೌರವ ಇದೆ, ನೂರು ರೂಪಾಯಿ ಮೇಲೆ ತುಂಬಾ ಗೌರವ ಇದೆ. ಅದೇ ತರ ನಾನು ದರ್ಶನ್ ಸರ್ಗೂ ಅದೇ ಪ್ರಾಮಿಸ್ ಮಾಡಿದ್ದೀನಿ. ನಮ್ಮ ಸಿನಿಮಾ ಇದು ಇನ್ನೊಂದು ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತೀನಿ ನಾನು, ದರ್ಶನ್ ಸರ್ ಫ್ಯಾನ್ಸ್ ನ ಪಟಾಯಿಸ್ಬೇಕು ಆ ಉದ್ದೇಶ ನನಗಿಲ್ಲ. ಆ ಆ ಉದ್ದೇಶ ನನಗಿಲ್ಲ. ನನಗೆ ಅವ್ರು ಸಾಥ್ ಕೊಟ್ಟಿದ್ದಾರೆ. ಆ ಸಾಥ್ ನಾನು ಮಾಡಬೇಕಾಗಿರೋದು ಒಂದೇ ಒಂದು ವಿಚಾರ, ಈ ಸಿನಿಮಾನ ಚೆನ್ನಾಗಿ ಮಾಡಿ, ನನ್ನ ಕೈಲಿ ಎಷ್ಟಾಗುತ್ತೋ ಚೆನ್ನಾಗಿ ಆಕ್ಟ್ ಮಾಡಿ ನಿಮಗೆ ಅದನ್ನ ಪ್ರೆಸೆಂಟ್ ಮಾಡೋದು. ಆ ಒಂದು ವಿಶ್ವಾಸ ಇಲ್ಲಿ ಕೊಟ್ಟು ಹೇಳ್ತೀನಿ. Thank you.
ಅಚ್ಚುಮೆಚ್ಚಿನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಅಭಿಮಾನಿಗಳಿಗಾಗಿ ಅವರ ನಟನೆಯಲ್ಲಿ ಮೂಡಿಬಂದಂತಹ ಒಂದು ಸುಮಧುರವಾದ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸೋಣ.